ಯಾಕೆ ದೋಸ್ತ ಇಲ್ಲಿ ಕುಂತ್ಕೊಂಡೆಲ್ಲ ಊರವ್ರಿಗೆ ಬಂದು ಏನು ಚಿಂತೆ ಮಾಡಕೈತೆ?
ಏನಿಲ್ಲ ದೋಸ್ತ, ಮನ್ಯಾಗ ಆಸ್ತಿ ಪಾಲ್ ಮಾಡ್ದನಾಗತ್ತಾರ. ಅದಕ್ಕೆ ನಾನು ಓದಿಲ್ಲ ಬರ್ದಿಲ್ಲ, ಎಲ್ಲಿ ನನಗೆ ಮೋಸ ಮಾಡ್ತಾರ ಭಯಕ್ಕೆ ಊರವ್ರು ಬಂದು ಕುಂತೀನಿ ನೋಡಿ.
ಅದಕ್ಕೆಲ್ಲ ಯಾಕೆ ತಲೆ ಕೆಡ್ಸಿಂದು? ನಾನು ಅದೇನಿಲ್ಲ ಸೊಲ್ಯೂಷನ್ ಕೊಡಕ. ನಿಮ್ಮ ಅಣ್ಣ ಯಾವ್ದು ಬ್ಯಾಡ ಅಂತಾನ ಅದ್ರ ನೀ ನೀನು ಬ್ಯಾಡ ಅಂತೇಳಿ. ನಿಮ್ಮ ಅಣ್ಣ ಯಾವ್ದು ಬೇಕಂತಾನ ಅದ ನಿನಗೂ ಬೇಕಂತಂದು ಹೇಳಿ ನೀನು ಅಷ್ಟ ನೋಡಿ.
ಸ್ವಲ್ಪ ಒಳ್ಳೆ ಒಂದು ನಂಗೆ ಸೊಲ್ಯೂಷನ್ ಕೊಟ್ಟು ಬಂದು ಆಯ್ತು, ಮಂದಿನ ಕರ್ಸ್ಬಿಡು, ಮಾತಾಡ್ಬಿಡಮ್ಮ ನಮ್ಮ ಅಣ್ಣನ ಜೊತೆಗೆ.
ಹಾ.
ಏನ್ರಪ್ಪ ನಿಮ್ಮ ಸಮಸ್ಯೆ ಬಗೆಹರ್ಸಿ ಬರ್ರಿ.
ನೋಡ್ತಮ್ಮ, ಅವ್ರ ಇವ್ರ ಮಾತು ಕೇಳಬೇಡ, ನನ್ನ ಮಾತು ಕೇಳು, ಉದ್ಧಾರ ಆಗ್ತಿ ನೋಡು. ಸಾಲ ನನಗಿರ್ಲಿ.
ಏ ಇಲ್ಲ, ಸಾಲ ನನಗೆ ಇರಲಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಸರಿ, ನೀ ಅಂದಂಗ ಆಗಲ್ಲಕ್ಕ, ಹೊಲಾರ ತಗೋ.
ನಂಗೆ ಹೊಲನೂ ಬೇಡ, ನಿನ್ನ ಬದುನು ಬೇಡಪ್ಪ, ನಂಗೆ ಸಾಲ ಅಷ್ಟೇ ಇರಲಿ.
ಹೊಲನೂ ಬೇಡ ಅನ್ನಕತ್ತಿ, ಮನ್ಯಾಗ ಬಂಗಾರ ಐತಿ, ಬಂಗಾರ ತಗೋ.
ಯಾವಾಗ ಮೋಸ ಮಾಡೋಕೆ ಮಾಡಿ ನೀವು ಒಂದು ಬಂಗಾರ ಒಂದು ಗುಂಜಿನ ಬೇಕಾಗಿಲ್ಲ ನನಗೆ.
ಅವ್ನು ನಮ್ಮ ಪೆದ್ದ ಏನಪ್ಪ ಈಗ ನಿನ್ನ ಕತೆ?
ಏನ್ ದೋಸ್ತ, ಬಗೆಹರಿಸಿದ್ರ?
ಮಾತು ಕೇಳಿ ನಮ್ಮ ಅಣ್ಣಗೆ ಬರೋ ಪಾಲೆಲ್ಲ ನಾನ ತೊಗೊಂಬಿಟ್ಟೆ. ನಮ್ಮ ಅಣ್ಣ ಹೆಂಗೆ ಬದುಕ್ತೇನೆ ಪಾಪ ಈಗ.